ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ಮಕರ ರಾಶಿಯವರ ಕೈಯಲ್ಲಿ ಹಣ ಯಾಕೆ ನಿಲ್ಲುವುದಿಲ್ಲ, ಕಾರಣಗಳು, ಪರಿಹಾರಗಳು, ಇದನ್ನು ನಾವು ತಿಳ್ಕೊಳ್ಳೋಣ. ಪರಿಹಾರ ಹಾಗೂ ಯೇಳುಮಂದಮ್ಮ ದೇವಿಯ ಮಹಿಮೆ, ಇದ್ರ ಬಗ್ಗೆಯನ್ನು ನಾವು ತಿಳ್ಕೊಳ್ಳೋಣ. ಈ ಮಕರ ರಾಶಿಯವರಿಗೆ ಅವರ ಇಪ್ಪತ್ತು ಗುಣಗಳು ನೋಡ್ಕೊಳ್ಳೋಣ. ಏನಿವರ ಗುಣಗಳು ಏನಪ್ಪ ಅಂದರೆ, ಶನಿಗ್ರಹದ ಪ್ರಭಾವದಿಂದ ತಾಳ್ಮೆ ಮತ್ತು ಶ್ರಮಶೀಲರು ಕೂಡ ಹೋದಿವರು. ಇವರು ಹೊಣೆಗಾರಿಕೆ ಇಟ್ಟು ನಡೆಯತಕ್ಕಂಥ ಒಂದು ಒಳ್ಳೆ ಗುಣ. ಯಾವುದೇ ಆಗಲಿ ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ನಾನು ಕೆಲಸ ಮಾಡ್ತೀನಿ ಅನ್ನುವ ಒಂದು ಗುಣ. ಆತ್ಮವಿಶ್ವಾಸದಿಂದ ಕಷ್ಟಗಳನ್ನು ಎದುರಿಸುವ ಶಕ್ತಿ ಇವರಿಗೆ ತುಂಬ ಜಾಸ್ತಿ ಇರುತ್ತೆ. ಈ ವ್ಯವಹಾರದಲ್ಲಿ ಚಾತುರ್ಯ ಜಾಸ್ತಿ ಅವರಿಗೆ, ತುಂಬ ಚತುರತೆಯಿಂದ ವ್ಯವಹಾರ ಮಾಡ್ತಾರೆ. ಧೈರ್ಯದಿಂದ ಗುರಿ ಸಾಧಿಸುವ ಸ್ವಭಾವ ಇವ್ರದ್ದು. ಧನ ಸಂಪಾದನೆ ಮಾಡುವ ಶಕ್ತಿ ಜಾಸ್ತಿ ಇದೆ ಇವರಿಗೆ, ಆದರೆ ಖರ್ಚು ಕೂಡ ಹೆಚ್ಚು. ಕುಟುಂಬಕ್ಕೆ ಪ್ರೀತಿಯಿಂದ ಬದ್ಧ ಇವರು. ಒಂಟಿತನವನ್ನು ಇಷ್ಟಪಡ್ತಕ್ಕಂಥವ್ರು ಇವರು. ಇನ್ನೊಬ್ಬರ ಜೊತೆ ಬೆರೀತಕ್ಕಂಥ ಮನಸ್ಸು ಒಂದು ಸ್ವಲ್ಪ ಕಡಿಮೆನೆ. ಗೌರವ ಕಳೆದುಕೊಳ್ಳುವುದನ್ನು ಸಹಿಸಲಾಗದು. ದೇವರ ಭಕ್ತರಿವರು, ದೇವರಲ್ಲಿ ಅತೀವ ಭಕ್ತಿ ಇವರಿಗೆ. ಹಠದಿಂದ ಕಾರ್ಯ ಮುಗಿಸುವ ಗುಣ ಇವರಿಗಿದೆ. ಯಾವುದೇ ಕೆಲಸ ಕೂಡ ಇವರು ಹಠದಿಂದ ನಾನು ಮಾಡೇ ಮಾಡ್ತೀನಿ ಅಂತ ಮಾಡ್ತಕ್ಕಂಥ ಒಳ್ಳೆಯ ಗುಣ. ಆಕರ್ಷಕ ವ್ಯಕ್ತಿತ್ವ. ಇವರು ನೋಡಿದ್ರೆ, ಇವ್ರ ಜೊತೆ ಮಾತಾಡ್ಬೇಕು, ಮಾತಾಡಿದ್ರೆ ಇನ್ನೂ ಮಾತಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ. ವಾಕ್ಚಾತುರ್ಯ ಇವರಿಗೆ ತುಂಬ ಚೆನ್ನಾಗಿರುತ್ತೆ. ಶಿಸ್ತಿನ ಜೀವನ ಇವರು ಅಳವಡಿಸ್ಕೊಂಡಿರ್ತಾರೆ. ಚಿಂತೆ ಮಾಡುವ ಸ್ವಭಾವನೂ ಕೂಡ ಸ್ವಲ್ಪ ಜಾಸ್ತಿ. ಹಠದಿಂದ ನಷ್ಟಕ್ಕೆ ಕಾರಣ ಉಂಟಾಗುತ್ತೆ. ಭಾವನೆಗಳನ್ನು ಹಂಚಿಕೊಳ್ಳೋದಿಲ್ಲ ಇವರು, ತಮ್ಮಲ್ಲೇ ಇಟ್ಕೊಂಡಿರ್ತಾರೆ, ಒಳಗಡೆನೆ ಕೊರಗ್ತಕ್ಕಂಥ ಗುಣ. ಸ್ನೇಹದಲ್ಲಿ ನಿಷ್ಠಾವಂತರಾಗಿರ್ತಾರೆ ಇವರು. ದೊಡ್ಡ ಕನಸುಗಳನ್ನು ಸಾಧಿಸಲು ಶ್ರಮಿಸ್ತಾರೆ. ಮತ್ತು ಮಕರ ರಾಶಿಯವರಿಗೆ ಹಣ ನಿಲ್ಲೋದಿಲ್ಲ. ಯಾಕಪ್ಪ ಅಂದರೆ ಶನಿ ಶನಿ ಸಾಡೆ ಸಾತಿ ಅಥವಾ ಅಷ್ಟಮ ಶನಿ, ಅಗತ್ಯವಿಲ್ಲದೆ ಖರ್ಚು, ತಪ್ಪು ಹೂಡಿಕೆ ಮಾಡ್ತಕ್ಕಂಥದ್ದು, ಕುಟುಂಬ ಸ್ನೇಹಿತರಿಗೆ ಸಹಾಯ, ಆರೋಗ್ಯ ವೆಚ್ಚ ಮತ್ತು ಸಾಲ ಮಾಡೋ ಅಭ್ಯಾಸ ಕೂಡ ಕೆಲವು ಟೈಮು ಜಾಸ್ತಿ ಆಗುತ್ತೆ. ಕೆಲಸ ಬದಲಾವಣೆ, ವೃತ್ತಿಯಲ್ಲಿ ಬದಲಾವಣೆ ಮಾಡ್ತಕ್ಕಂಥದ್ದು, ಅದರಿಂದ ಕೂಡ ವ್ಯಯ ಆಗುತ್ತೆ. ಈ ತುರ್ತು ನಿರ್ಧಾರ, ಸಡನ್ನಾಗಿ ನಿರ್ಧಾರ ತಗೊಂಬಿಡೋದು, ಅದರಿಂದ ಕೂಡ ತುಂಬ ದುಡ್ಡು ನಷ್ಟ ಆಗುತ್ತೆ. ಆಸ್ತಿ ವಿವಾದ ಜಾಸ್ತಿ ಆಗುತ್ತೆ ಕೆಲವು ಟೈಮು, ಅದರಿಂದ ನಷ್ಟ. ಅತಿಯಾದ ದಾನ ಮಾಡ್ತಕ್ಕಂಥ ಗುಣ, ಅದರಿಂದ ನಷ್ಟ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡ್ತಕ್ಕಂಥದ್ದು, ಅದರಿಂದ ನಷ್ಟ. ವೈದ್ಯಕೀಯ ವೆಚ್ಚ ಜಾಸ್ತಿಯಾಗಿ ದುಡ್ಡು ಕೈಯಲ್ಲಿ ನಿಲ್ಲದೆ ಇರ್ತಕ್ಕಂಥದ್ದು. ಹಳೆ ಸಾಲ ತೀರ್ಸೋದಕ್ಕೋಸ್ಕರ ದುಡ್ಡು ಹಾಳಾಗೋದು, ನಂಬಿಕೆ ಇಟ್ಟು ಮೋಸ ಹೋಗೋದು, ಮನೆ ಖರ್ಚು ಹೆಚ್ಚಾಗೋದು, ಬಡ್ಡಿ ಹೊರೆ ಜಾಸ್ತಿ ಆಗೋದು, ಹಠದಿಂದ ತುಂಬ ಖರ್ಚು ಮಾಡಿ ದುಡ್ಡು ಹಾಳು ಮಾಡ್ಕೊಳ್ಳೋದು, ಪಾಪಗ್ರಹದ ಪ್ರಭಾವದಿಂದ ಇದು ಉಂಟಾಗುತ್ತೆ. ವ್ಯಯಸ್ಥಾನ ಬಲಹೀನತೆಯಿಂದ ಉಂಟಾಗುತ್ತೆ. ಶನಿಗ್ರಹದ ಕಠಿಣ ದಶೆಯಿಂದ ಕೂಡ ಉಂಟಾಗುತ್ತೆ. ಈ ಜ್ಯೋತಿಷ್ಯದ ಪ್ರಕಾರ ಏನಪ್ಪ ಅಂದರೆ, ಶನಿ ಪಾಪ ಸಂಯುಕ್ತವಾಗಿದ್ದರೆ ವ್ಯಯ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮುಖ್ಯವಾಗಿ ಈ ಶನಿಗ್ರಹ ಪ್ರಭಾವ ಏನು, ಮಕರ ರಾಶಿಯವರಾದ ಶನಿ ಸಾಡೆ ಸಾಡೆ ಸಾತಿಯಲ್ಲಿ ಇದ್ದರೆ ತುಂಬ ದುಡ್ಡು ಖರ್ಚಾಗುತ್ತೆ. ಶನಿ ಏನಾದರೂ ಇವರಿಗೆ ಸಾಡೆ ಸಾತಿ ಬಂತು ಅಂತಂದರೆ ಅತಿಯಾದ ಖರ್ಚು. ಅಷ್ಟಮ ಶನಿ ಬಂತು ಅಂತಂದರೆ ಹಠಾತ್ ನಷ್ಟ ಆಗುತ್ತೆ, ಸಾಲ ಆಗುತ್ತೆ, ದುಡ್ಡೆಲ್ಲ ತುಂಬ ಖರ್ಚಾಗುತ್ತೆ. ಶನಿ ಪಾಪಗ್ರಹದಲ್ಲಿ ಕೂಡ್ಕೊಂಡಿತ್ತು ಅಂದರೆ, ಅಂದರೆ ರಾಹು, ಕೇತು, ಕುಜ, ಸೂರ್ಯ ಇವ್ರ ಜೊತೆಲಿ ಏನಾದ್ರು ಶನಿ ಇತ್ತು ಅಂತಂದರೆ ದುಡ್ಡು ನಷ್ಟ ಆಗುತ್ತೆ. ಈ ಚಂದ್ರನ ದೋಷಗಳೇನಪ್ಪ ಅಂದರೆ, ಮಕರ ರಾಶಿಯ ಚಂದ್ರ ಪಾಪಗ್ರಹ ದೃಷ್ಟಿಯಲ್ಲಿ ಇದ್ದರೆ ಮನಃಶಾಂತಿ ಹಾಳಾಗಿ ತಪ್ಪು ನಿರ್ಧಾರಗಳಿಂದ ಹಣ ಹಾಳಾಗುತ್ತೆ. ಚಂದ್ರ ವ್ಯಯಸ್ಥಾನದಲ್ಲಿದ್ದರೆ, ಅಂದರೆ ಹನ್ನೆರಡನೇ ಮನೇಲಿತ್ತು ಅಂದರೆ ಅತಿಯಾದ ಖರ್ಚು ಉಂಟಾಗುತ್ತೆ. ಈ ಗುರುಗ್ರಹ ಸ್ಥಿತಿ ಏನು, ಗುರುಗ್ರಹ ಧನ ಅಂದರೆ ಸಂಬಳ, ಲಾಭದ ಗ್ರಹ ಇದು. ಈ ಪಾಪಗ್ರಹದ ದೃಷ್ಟಿಯಲ್ಲಿ ಇದ್ದರೆ ಗುರುಗ್ರಹ ಹಣ ಬಂದರೂ ಕೂಡ ಕೈಯಲ್ಲಿ ಉಳಿಯಲ್ಲ. ಗುರು ಶತ್ರು ರಾಶಿಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಇದ್ದರೆ, ನೀಚ ಗುರು ಆಗಿತ್ತು ಅಂದರೆ ಹಣ ಶಕ್ತಿ ಕುಂದುತ್ತೆ. ಈ ಶುಕ್ರಗ್ರಹದ ದೋಷಗಳೇನಪ್ಪ ಅಂದರೆ, ಶುಕ್ರ ಹಾನಿಗೊಳಗಾದರೆ ಸುಖ ಸೌಖ್ಯಕ್ಕಾಗಿ ಹೆಚ್ಚು ಖರ್ಚಾಗುತ್ತೆ, ಭೋಗ ಆಭರಣ ಅಲಂಕಾರಗಳಲ್ಲಿ ವ್ಯಯ ಆಗುತ್ತೆ.
ಈ ಮಂಗಳ ಪ್ರಭಾವ ಏನಪ್ಪ ಅಂದರೆ, ಮಂಗಳ ಅಂದರೆ ಕುಜ ಧನಸ್ಥಾನದಲ್ಲಿದ್ದರೆ ಜಗಳ, ನ್ಯಾಯಾಂಗಕ್ಕೆ ದುಡ್ಡು ಖರ್ಚಾಗ್ಬಿಡುತ್ತೆ. ಕುಜ ಪಾಪದೋಷ ಅಂದರೆ ಕುಜದೋಷ ಇದ್ದರೆ ಆಸ್ತಿ ವಿವಾದದಿಂದ ಹಣ ನಷ್ಟ ಆಗ್ಬಿಡುತ್ತೆ. ರಾಹುಕೇತುಗಳ ದೋಷ ಏನಪ್ಪ ಅಂದರೆ, ರಾಹು ಧನಸ್ಥಾನದಲ್ಲಿ ಅಂದರೆ ಎರಡನೇ ಮನೆ ಅಥವಾ ಹನ್ನೊಂದನೇ ಭಾವದಲ್ಲಿ ಏನಾದ್ರು ಇದ್ದರೆ ಮೋಸ, ಕಾನೂನು ಸಮಸ್ಯೆಗಳಿಂದ ಹಣ ಹೋಗುತ್ತೆ. ಕೇತು ಚತುರ್ಥ ಅಥವಾ ದಶಮ ಸ್ಥಾನದಲ್ಲಿ ನಾಲ್ಕನೇ ಮನೆ ಅಥವಾ ಹತ್ತನೇ ಮನೆಯಲ್ಲಿದ್ದರೆ ಆಸ್ತಿ, ವಾಹನ ಇದರಿಂದ ವ್ಯಯ ಜಾಸ್ತಿ ಆಗುತ್ತೆ. ಈ ವ್ಯಯಸ್ಥಾನ ಹನ್ನೆರಡನೇ ಭಾವ ಬಲಹೀನವಾಗಿತ್ತು ಅಂದರೆ, ಅಂದರೆ ಹನ್ನೆರಡನೇ ಭಾವ ಬಲವಾದರೆ ವ್ಯಯ ನಿಯಂತ್ರಣ, ಆದರೆ ಹನ್ನೆರಡನೇ ಭಾವದಲ್ಲಿ ಪಾಪಗ್ರಹ ಇದ್ದರೆ ಖರ್ಚು ಕಡಿಮೆ ಆಗೋದಿಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಎರಡನೇ ಭಾವ ಅಂದರೆ ಧನಭಾವ ದೋಷಗಳೇನಪ್ಪ ಅಂದರೆ, ಎರಡನೇ ಭಾವದ ಅಧಿಪತಿ ಶನಿ ಅಥವಾ ಕುಜ ದೋಷಗೊಂಡ್ರೆ ಹಣ ಸೇರೋದು ತುಂಬ ಕಷ್ಟ. ಎರಡನೇ ಭಾವ ಪಾಪಗ್ರಹಗಳಿಂದ ಆಕ್ರಮಿತವಾದರೆ ಕುಟುಂಬದ ಖರ್ಚು ಜಾಸ್ತಿ ಆಗಿಬಿಡುತ್ತೆ. ಐದನೇ ಮತ್ತು ಒಂಬತ್ತನೇ ಭಾವದ ದೋಷಗಳೇನಾದರೂ ಅಂದರೆ, ಐದು ಮತ್ತು ಐದನೇ ಭಾವ ಅಂದರೆ ಪುತ್ರ ಅಥವಾ ಭವಿಷ್ಯ ಪಾಪಗ್ರಹಗಳ ಒಳಗಾಗಿತ್ತು ಅಂದರೆ ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯಕ್ಕೆ ಹೆಚ್ಚು ಖರ್ಚಾಗುತ್ತೆ. ಒಂಬತ್ತನೇ ಭಾವ ಅಂದರೆ ಧರ್ಮಸ್ಥಾನ, ಇದು ಬಲಹೀನ ಹೀನವಾಗಿದ್ದರೆ ಅದೃಷ್ಟದಿಂದ ಹಣ ಸಿಗಲ್ಲ. ಹತ್ತನೇದಾಗಿ ಏನಂತಂದರೆ ಆರನೇ ಭಾವ ಅಂದರೆ ಸಾಲ, ಶತ್ರು ಇದರ ಬಲ ಇಲ್ಲದೆ ಇರ್ತಕ್ಕಂಥದ್ದು ಅಥವಾ ಬಲವಾಗಿರ್ತಕ್ಕಂಥದ್ದು. ಆರನೇ ಭಾವದಲ್ಲಿ ಪಾಪಗ್ರಹ ಇದ್ದರೆ ಸಾಲ ತೀರದೆ ಹೋಗಲ್ಲ ಹೋಗ ಹೋಗಲ್ಲ. ಆದ್ದರಿಂದ ಸಾಲ ತೀ ಸಾಲ ತೀರೋದೇ ಇಲ್ಲ ಆರನೇ ಭಾವದಲ್ಲಿತ್ತು ಅಂದರೆ. ಜೀವನದಲ್ಲಿ ಹಣ ಸಿಕ್ಕರೂ ಸಾಲಕ್ಕೆ ಹೋಗಿ ಮುಗಿ ಬೀಳ್ತಕ್ಕಂಥದ್ದು ಇದು ಉಂಟಾಗುತ್ತೆ. ಆದ್ದರಿಂದ ಮಕರ ರಾಶಿಯವರಿಗೆ ಈ ರೀತಿಯೆಲ್ಲ ತೊಂದರೆಯಿಂದ ಧನ ನಷ್ಟ ಆಗುತ್ತೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಪ್ರತಿ ಶನಿವಾರ ಎಳ್ಳಿನೆಣ್ಣೆ ದೀಪ ಹಚ್ಚಿ ಶನಿಗೆ ಪ್ರಾರ್ಥನೆ ಮಾಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೂರೆಂಟು ಬಾರಿ ಪ್ರತಿನಿತ್ಯ ಜಪಿಸಬೇಕು. ಓಂ ಶಂ ಶನೈಶ್ಚರಾಯ ನಮಃ ಇದನ್ನು ನೂರೆಂಟು ಬಾರಿ ಜಪ ಮಾಡಬೇಕು. ಚಂದ್ರದೋಷ ಇದ್ದರೆ ಪ್ರತಿ ಸೋಮವಾರ ಉಪವಾಸ, ಹಾಲು ಮತ್ತು ಅಕ್ಕಿ ದಾನ ಅಥವಾ ಮೊಸರು ಮತ್ತು ಅಕ್ಕಿ ದಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಗುರುದೋಷ ಇದ್ದರೆ ಹಳದಿ ಬಟ್ಟೆ ದಾನ ಮಾಡಬೇಕು ಮತ್ತು ಕಡಲೆಬೇಳೆ ದಾನವನ್ನು ಕಡಲೆ ಕಾಳು ಅಥವಾ ಬೇಳೆ ದಾನ ಮಾಡಬೇಕು. ರಾಹುಕೇತು ದೋಷ ಏನೋ ಇತ್ತು ಅಂದರೆ ನಾಗದೇವತೆ ಪೂಜೆಯಿಂದ ಈ ಶನಿ ದೋಷ ಕಡಿಮೆ ಆಗುತ್ತೆ ಮತ್ತು ದುಡ್ಡು ನಿಲ್ಲುತ್ತೆ. ಅಮಾವಾಸ್ಯೆಯಂದು ಏಳುಮಂದಮ್ಮ ದೇವಿ ದೇವಸ್ಥಾನದಲ್ಲಿ ಹೋಮ ಮಾಡಿದ್ರೆ ಕೂಡ ದುಡ್ಡು ಕೈಯಲ್ಲಿ ನಿಲ್ಲುತ್ತೆ. ಗುರೂಜಿ ಮಂಜುನಾಥ್ ಶರ್ಮಾ ಅವರ ಆಶೀರ್ವಾದದ ಹಾಗೂ ಏಳುಮಂದಮ್ಮ ದೇವಿಯ ಅನುಗ್ರಹದಿಂದ ಮಕರ ರಾಶಿಯವರು ತಮ್ಮ ಹಣವನ್ನು ಉಳಿಸಿಕೊಂಡು ಸಮೃದ್ಧ ಜೀವನ ನಡೆಸ್ಬೋದು. ಇಲ್ಲಿ ಏಳುಮಂದಮ್ಮ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಇಲ್ಲಿ ವಿಶೇಷ ಹೋಮಾದಿಗಳು ಸಲ್ಲುತ್ತೆ. ಅದು ಮಾಡಿದ್ರೆ ಅಂದರೆ ಕೊನೆ ಪಕ್ಷ ಆರು ಹೋಮ ಮಾಡಿಸೋದ್ರಲ್ಲಿ ನಿಮಗೆ ಆದಷ್ಟು ನಿಮ್ಮ ಗಟ್ಟಿತನ, ಹಣದಲ್ಲಿ ಗಟ್ಟಿತನ ಉಂಟಾಗಿ ನಿಮ್ಮ ಸಮೃದ್ಧಿಯನ್ನು ನೀವೇ ನೋಡ್ಬೋದು. ಮುಖ್ಯವಾಗಿ ಇದನ್ನು ಆನ್ಲೈನಲ್ಲೇ ಬೇಕಾದರೂ ಪೇ ಮಾಡ್ಬೋದು. Nine eight four five double seven six zero nine three ಇದಕ್ಕೆ ಗೂಗಲ್ ಪೇ ನೀವು ಮಾಡಿ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರಗಳನ್ನು ಕಳಿಸಿದ್ರೆ ಅಲ್ಲಿ ಪ್ರತಿ ಅಮಾವಾಸ್ಯೆಯಂದು ಹೋಮವನ್ನು ಮಾಡಿ ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿ ಹೋಮವನ್ನು ಮಾಡುತ್ತೆ. ಡೈರೆಕ್ಟಾಗಿ ಕೂಡ ನೀವು ಅಲ್ಲಿ ಪಾಲ್ಗೊಳ್ಬೋದು. ಇದು ಏಳುಮಂದಮ್ಮ ದೇವಸ್ಥಾನ, ದೇವರ ಚಿಕ್ಕನಹಳ್ಳಿ, ಬನ್ನೇರುಘಟ್ಟೆ ಮುಖ್ಯ ರಸ್ತೆ ಮತ್ತು ಬಿಳೆಕಳ್ಳಿ ರಸ್ತೆ, ಮೇನ್ ಬನ್ನೇರಿ ದೇವರ ಚಿಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲೇ ಇದೆ ಇದು. ಆದ್ದರಿಂದ ಪ್ರತಿಯೊಬ್ಬರೂ ಇಲ್ಲಿ ಬನ್ನಿ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಪ್ರತಿ ಶುಕ್ರವಾರದಂದು ಅನ್ನದಾನ ನಡೆಯುತ್ತೆ. ಸಾವಿರಾರು ಭಕ್ತರು ಇಲ್ಲಿ ಪಾಲ್ಗೊಂಡು ಪ್ರತಿ ಶುಕ್ರವಾರ ಹನ್ನೆರಡರಿಂದ ಅಂದರೆ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗುತ್ತೆ, ಎರಡು ಗಂಟೆಗೆ ಅನ್ನದಾನ ಮುಗಿಯುತ್ತೆ. ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಂಡು ಆ ದೇವಿ ಪ್ರಸಾದ ಸ್ವೀಕರಿಸಿ ಮತ್ತು ಪ್ರತಿ ಅಮಾವಾಸ್ಯೆಯಂದು ಹೋಮದಲ್ಲಿ ಪಾಲ್ಗೊಂಡು ನಿಮ್ಮ ಎಲ್ಲ ಲಾಭಗಳನ್ನು ಪಡಿಬೋದು. ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಏಳುಮಂದಮ್ಮನ ಕೃಪೆ ನಿಮ್ಮ ಮೇಲಲ್ಲಿ, ಗುರೂಜಿ ಮಂಜುನಾಥ್ ಶರ್ಮಾರವರ ಆಶೀರ್ವಾದ ಕೂಡ ನಿಮಗಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.